ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಸಾಮರ್ಥ್ಯದಿಂದ, ನಿನ್ನ ಶಕ್ತಿಯಿಂದ ನೀನು ಹೇರಳವಾದ ಸಾಧನೆಗಳನ್ನು ಮಾಡಬಹುದು. ಬೇರೆಯವರಿಂದಲ್ಲ, ನಿನ್ನ ಯಶಸ್ಸು ನಿನ್ನಿಂದ. ಸಮಯ ಹೇಗಿದೆ ಎಂಬುದಲ್ಲ, ನಿನ್ನ ಮನಸ್ಸು ಶಾಂತಿಯಿಂದ ತುಂಬಿದ್ದರೆ, ನಿನ್ನ ಮನಸ್ಸು ಪ್ರೀತಿಯಿಂದ ತುಂಬಿದ್ದರೆ, ಸಮಯ ಮಾತ್ರವಲ್ಲ, ನಿನ್ನ ಜೀವನವೇ ನಿನ್ನ ಪರವಾಗಿಯೇ ಇರುತ್ತದೆ. ನಾನೆಲ್ಲೇ ಇದ್ದರೂ ನನ್ನ ಆತ್ಮ ನಿನ್ನೊಡನೆಯೇ ಇರುತ್ತದೆ. ನನ್ನ ಮಗುವಿಗೋಸ್ಕರವೇ ನನ್ನ ಧ್ಯಾನ, ನನ್ನ ಮಗುವಿಗೋಸ್ಕರವೇ ನನ್ನ ಕೆಲಸ. ನಂಬಿಕೆ ಇರುವ ಹೃದಯದಲ್ಲಿ ನಾನಿದ್ದೇನೆ. ಆದದ್ದನ್ನು ಮರೆತು ಬಿಡು, ಆದ ನೋವನ್ನು ಮರೆತು ಬಿಡು. ನಾಳೆ ಏನಾಗುತ್ತದೆ ಎನ್ನುವ ಭಯವನ್ನು ಬಿಡು. ಈಗಿನ ಪ್ರತಿ ಕ್ಷಣದ ಅನುಭವಕ್ಕೆ ನಿನ್ನ ಗಮನವನ್ನು ನೀಡು. ಜೀವನ ನಿನಗೆ ಏನು ಹೇಳುತ್ತಿದೆ, ಜೀವನ ನಿನಗೆ ಏನು ಕಲಿಸುತ್ತಿದೆ, ಜೀವನ ನಿನಗೆ ಏನು ನೀಡುತ್ತಿದೆ ಎಂಬುದಕ್ಕೆ ನಿನ್ನ ಗಮನವನ್ನು ನೀಡಿದರೆ, ಏನು ಮಾಡಿದರೆ ನಿನಗೆ ಏನು ಸಿಗಬಹುದೆಂಬುದು ನಿನಗೆ ಸ್ಪಷ್ಟವಾಗುತ್ತದೆ. ನನ್ನ ಮಗುವೇ, ಜೀವನದ ಒಂದೊಂದು ಕ್ಷಣವೂ ನಿನಗೆ ಒಂದು ಮುಖ್ಯವಾದ ಕಾರಣದಿಂದಲೇ ಸಿಕ್ಕಿದೆ ಎಂದು ನಂಬು. ನಿನ್ನಲ್ಲಿ ದಿವ್ಯಶಕ್ತಿ ಇದೆ. ನಿನ್ನ ಜೀವನವನ್ನು ಬದಲಾಯಿಸುವ ಅದ್ಭುತ ಶಕ್ತಿ ನಿನ್ನಲ್ಲಿದೆ ಎಂದು ನಂಬು. ಸಮಯ ನಿನಗೆ ಸಾಧಕವಾಗಿಲ್ಲವೆಂದು ಹೇಳುವವರನ್ನು ನಂಬದೆ ತನ್ನ ಮೇಲೆ ನಂಬಿಕೆಯನ್ನು ತೋರಿಸು.
ಸಮಯಕ್ಕೆ ಎಲ್ಲ ತಿಳಿದಿದೆ. ನಿನ್ನ ಸ್ಫೂರ್ತಿಯಿಂದ, ನಿನ್ನ ಶಕ್ತಿಯಿಂದ, ನಿನ್ನ ನಂಬಿಕೆಯಿಂದ, ನಿನ್ನ ಆತ್ಮವಿಶ್ವಾಸದಿಂದ ನೀನು ಸಮಯವನ್ನು ಗೆಲ್ಲಬಹುದು. ನಿನಗೆ ನನ್ನ ಆಶೀರ್ವಾದವಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.